ಓ, ಸುಮ್ಮನೆ ಕೂತಿದ್ದೀರಲ್ಲವಾ, ಅಡುಗೆ ಆಯ್ತಾ?
ಏ ಬಪ್ಪ, ಆಯ್ತು ಕಂತೆ, ನಿಮ್ನೇ ಕಾಯ್ತಿದೋ.
ಆದ್ಮೇಲೆ ಒಂದು ಫೋನ್ ಮಾಡೋದಲ್ವ ಮಗಳೇ?
ಅಪ್ಪೋ, ಇವಾಗ ಆಗಿದ್ದು ಕಣಪ್ಪೋ, ಇವಾಗ ಮಾಡದ ಅಂತಿದ್ದೆ, ಅಷ್ಟೊತ್ತು ನೀನೇ ಬಂದಲ್ಲ. ಅಮ್ಮು, ಚೇತು ಇಲ್ಲ?
ಅಮ್ಮ, ನನ್ನ ಹತ್ರಕ್ಕೆ ಬಂದಿಲ್ಲ ಕಣಮ್ಮ, ಅವನು ಎಲ್ಲೋ ಆಟ ಆಡಕ್ ಹೋಗಿರ್ಬೇಕು.
ಪ್ರವೀಣ ಬಂದಪ್ಪ, ಮಾವ ಇಲ್ಲ?
ಅತ್ತೆ, ಅದು ಮಾವ, ನೀನು ಹೋಗಿರು, ನಾನು ಬರ್ತೀನಿ ಅಂತ ಕಣತೆ.
ಸರಿ ಬಿಡಪ್ಪ, ಬನ್ನಿ ಊಟ ಕೂತ್ಕೊಳ್ಳಿ ಮತ್ತೆ.
ಇರು ಮಗ, ನಿನ್ ಗಂಡನು ಬಂದ್ಬಿಡ್ಲಿ, ಒಟ್ಟಿಗೆ ಊಟ ಮಾಡೋದಾ?
ಅಪ್ಪ, ಅವ್ರು ಎಷ್ಟೊತ್ತಿಗೆ ಬರ್ತಾರೋ, ನೀನು ಊಟ ಮಾಡ್ಬಿಡಪ್ಪ. ಲೇ, ಒಂದು ಫೋನ್ ಮಾಡ್ಲೇ ಬರ್ಲಿ. ಹ್ಞೂ ಕಣಮ್ಮ, ಮಾಡ್ತೀನಿ ತಡಿ ಹಂಗಾದ್ರೆ.
ಅಮ್ಮ, ಅಡುಗೆ ಆಯ್ತಮ್ಮ?
ಓ, ನಮ್ಮ ಕರ ಎಲ್ಲೋಗಿತ್ತೋ? ನಾವೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕಂದ್ಬಿಡು, ನಿಂಗೆ ಖಾಲಿ ಮಾಡಿಕಂತೆ.
ಅಮ್ಮ, ನಂಗೆ ಹೊಟ್ಟೆ ಹಸಿತೈತೆ ಕಣಮ್ಮ, ನಂಗೆ ಬೇಕು ಕಣಮ್ಮ ಊಟ. ಲೋ, ಅಜ್ಜಿ ಸುಳ್ಳು ಹೇಳ್ತಾಳ್ಕಂತೆ, ಹೋಗು ಕೂತ್ಕೋ ಇಲ್ಲಿ, ಕೊಡ್ತಾಳಮ್ಮ. ನೀನು ಇಕ್ಕ ಬರೋಗವ, ಊಟ ಮಾಡ್ಬಿಡುವೆ.
ಅಪ್ಪ, ನೀವು ಊಟ ಮಾಡಿ, ಎಲ್ಲ ಊಟ ಮಾಡಾದ್ಮೇಲೆ ನಾನು ಊಟ ಮಾಡ್ತೀನಿ.
ಅಯ್ಯೋ, ಇಷ್ಟೊಂದು ಹಾಕಿದೆಯಲ್ಲವ ಚಿಕನ್ನ, ಒಂದು ಸ್ವಲ್ಪ ಎತ್ಕೊಳ್ಳುವೆ.
ಅಲ್ಲ ಕಣ್ ನಿಮಗ, ಆ ನಾರಿ ಚಿಕನ್ ಹಾಕಿದ್ಯಲ್ಲ ನಿಮಗ, ನಾಲ್ಕು ನಾಲ್ಕು ಪೀಸ್ ಎತ್ಕೋ, ನಿಂಗೆ ಗಂಡಂಗಾಯ್ತವೆ. ಅವೋ, ನೀನು ಊಟ ಮಾಡು, ಅವ್ರಿಗೆ ಇಲ್ದಂಗೆ ಹಾಕೊಟ್ಬಿಡ್ತೀನ ನಿಂಗೆ. ಊಟ ಮಾಡ್ರವ. ಐಕ್ಳು ಒಂದೊಂದು ಪೀಸ್ ಹಾಕೊಡವ. ಅವೋ, ಐಕ್ಳು ತಿನ್ನಕಿಲ್ಲ, ಅದಕ್ಕೆ ಅವಕ್ಕೆ ಬಿರಿಯಾನಿ ಮಾಡ್ಕೊಟ್ಟಿನಿ ಕಣವ.
ಆಜಿ, ನಮ್ಗೆ ಚಿಕನ್ ತಿನ್ನಕ್ಕಾಗಲ್ಲ, ಅದಕ್ಕೆ ಅಮ್ಮ ನಮ್ಗೆ ಯಾವಾಗಲೂ ಬಿರಿಯಾನಿ ಮಾಡ್ಕೊಡುತ್ತೆ. ಇದ್ರಲ್ಲೇ ಚಿಕನ್ ಇರುತ್ತೆ ಕಣಜ್ಜಿ, ಒಂದೊಂದು ಪೀಸು, ಅದೇ ತಿಂತೀವಿ.
ಸರಿ ಸರಿ ಕಣ್ರವ, ತಿನ್ನಿ ತಿನ್ನಿ.
Hello hello.
Hello, ಹೇಳಲೆ.
ರೀ, ಊಟಕ್ಕೆ ಬಂದ್ರಿ, ಅಡುಗೆ ಆಗೈತೆ ಕಂತ ಊಟ ಮಾಡಿ ಬನ್ನಿ.
ಅಡುಗೆ ಆಗೈತಾ? ಬರ್ತೀನಿ ಇರು, ಇನ್ನೊಂದು ಚೂರು ಕಳೆ ಐತಿ, ಇನ್ನೊಂದು ಲೈನು ಕಿತ್ಬಿಟ್ಟು ಬರ್ತೀನಿ.
ಹಾಂ ಸರಿ ಕಣ್ರಿ, ಊಟ ಮಾಡ್ಬಿಟ್ಟು ಹೋಗಿದ್ದಿದ್ರಾಗದು.
ಅಯ್ಯೋ, ಇನ್ನೊಂದು ಲೈನ್ ಕೀಳಕ್ಕೆ ಊಟ ಮಾಡ್ಕೊ ಬರಕ್ ಬರೋಣ? ಸುಮ್ಮನಿರು, ಕಿತ್ಬಿಟ್ಟೆ ಬರ್ತೀನಿ. ಲೇ, ಅತ್ತೆಗೂ ಮಾವಂಗುವೆ ಇಕ್ಕೊಡು ಇಕ್ಕೊಡು, ಬರ್ತೀನಿ ಕಂದ ನಾನು.
ಹಾಂ ಸರಿ ಸರಿ ಕಣ್ರಿ, ಆಯಿತು. ಬನ್ನಿ, ಊಟ ಮಾಡಿ ಬನ್ನಿ, ನಾವು ಊಟ ಮಾಡ್ತಾ ಬನ್ನಿ ಬನ್ನಿ ಊಟ ಮಾಡಕ್ಕೆ.
ಬರ್ತೀನಿ ಕಂದ್ರತೆ, ಇನ್ನೊಂದು ಲೈನ್ ಐತೆ, ಕಿತ್ಬಿಟ್ಟು ಬರ್ತೀನಿ ಕಂದು ಊಟ ಮಾಡ್ತೀರಿ.